ಜೈ ಭೀಮರಾವ್ ಯುವ ಸಂಘ ಹುಬ್ಬಳ್ಳಿ ರಿ. ವಿನೋದ ಕೊರವರ ಹುಬ್ಬಳ್ಳಿ ಧಾರವಾಡ ಜಿಲ್ಲಾಧ್ಯಕ್ಷರು ಹಾಗೂ ಸಂಗಡಿಗರಾದಂತಹ ಅನ್ವರ್ ಸೌದಾಗರ್, ಫಾರೂಕ್ ಶೇಕ್, ಸಮಾಧ ದೊಡ್ಡೊ, ಆಫ್ರಿದಿ ಕಾಲವಾಡ, ಅಬ್ಸಲೂ ಕರಜಿಗಿ, ಜಹೀರ್ ಕಳ್ಳಿಮನಿ, ಪ್ರಶಾಂತ್ ಶಟಗೇರಿ, ಅಲ್ತಾಫ್ ವರದಿಗಾರ ಏಕೆ ನ್ಯೂಸ್.
चांद रहेगा, जब तक सूरज चांद रहेगा, जब तक सूरज चांद रहेगा। बोलो रे बोलो, बोलो रे बोलो, बोलो रे बोलो, बोलो रे बोलो। ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಆವಾಜ್ ದೋ, ಆವಾಜ್ ದೋ. ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಆವಾಜ್ ದೋ.
ನ್ಯಾಯಬದ್ಧವಾಗಿ, ಕಾನೂನುಬದ್ಧವಾಗಿ ಅವನ ಶಿಕ್ಷೆ ಆಗ್ಬೇಕಂತ ಹೇಳಿ ಇವತ್ತು ಎಲ್ಲರೂ ಸೇರಿ ಇವತ್ತು ಮನವಿಯನ್ನು ಕೊಡಲು ನಾವು ಬಂದಿದ್ದೇವೆ. ಬಂಧುಗಳೇ, ಹಿಂದೆ ನಮ್ಮ ಎಸ್ ಸಿ ವ್ಯಕ್ತಿನೇ ಇದ್ದಾನೆ, ಆದ್ರೆ ಹಿಂದೆ ಇರುವುದು ಕುತಂತ್ರ ಮನುವಾದಿಗಳ ಕುತಂತ್ರ ಇದೆ. ಮನುವಾದಿಗಳು ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಬಾಬಾ ಸಾಹೇಬ್ರನ್ನ ಸಂವಿಧಾನ ತೆಗೆದು ಹಾಕಿ ತಮ್ಮ ಒಂದು ಮನುವಾದ ಸಂವಿಧಾನ, ಮನುವಾದ ಸಂವಿಧಾನ ಎಂತದಪ್ಪ ಅಂದ್ರೆ ಅದು ಬಾಬಾ ಸಾಹೇಬ್ರ ಸಂವಿಧಾನ ಓದ್ಬಾರ್ದಂತೆ, ವಿದ್ಯೆಯನ್ನ ಕಲಿಯಬಾರ್ದಂತೆ, ಯಾರು ವೇದವನ್ನ ಓದ್ತಾರೆ ಅವರು ಮಾತ್ರ ಚುನಾವಣೆ ನಿಲ್ಬೇಕಂತೆ, ನಾವು ಹಿಂದೂಗಳಂತ ಹೇಳ್ಕೊಳ್ಬೇಕಂತೆ. ಹಿಂದೂಗಳಲ್ಲಿ ನಾ ಹೇಳ್ಕೊಳಕ್ ನಾ ಇಷ್ಟಪಟ್ಟರು ಅಲ್ಲಿ ವರ್ಣಾಶ್ರಮ ವ್ಯವಸ್ಥೆ ಒಂದು ನಿರ್ಮಾಣ ಮಾಡಿದ್ದಾರೆ ವೇದದಲ್ಲಿ. ಏನಪ್ಪಾ, ಬ್ರಾಹ್ಮಣ ಅಷ್ಟು ಶ್ರೇಷ್ಠ, ಆಮೇಲೆ ಒ ಬಿ ಸಿಗಳು ಅವರು ಏನೋ ಭುಜದಿಂದ ಹುಟ್ಟಿದ್ದಾರೆ, ಹೊಟ್ಟೆಯಿಂದ ಕ್ಷತ್ರಿಯ ಹುಟ್ಟಿದಾನಂತೆ, ಕೈಯಿಂದ ಹೊಟ್ಟೆಯಿಂದ.
ಹಿಂದೂಗಳು ಒಬಿಸಿಗಳು ಹುಟ್ಟಿದಾರಂತೆ, ಫಾರಿನ್ ನಾವು ಶೂದ್ರೆಲ್ಲ ಹುಟ್ಟಿದೇವಂತೆ. ಇದು ವೈಜ್ಞಾನಿಕವಾಗಿ ಯಾವ್ದಾದ್ರು ಸತ್ಯ ಇದೆಯಾ? ಇದು ತಲೆಯಿಂದ, ಬಾಯಿಯಿಂದ, ಕೈಯಿಂದ, ಹೊಟ್ಟೆಯಿಂದ, ಕಾಲಿಂದ ಯಾರಾದ್ರೂ ಮನುಷ್ಯ ಹುಟ್ಟಕ್ ಸಾಧ್ಯನಾ? ನಮ್ಗೆಲ್ಲ ತಂದೆ ತಾಯಿಯಿಂದ ನಾವು ಜನ್ಮ ಕೊಟ್ಟಿದ್ದಾರೆ. ನಮ್ ಜ ತಂದೆ ತಾಯಿಗಳಿಂದ ನಾವು ಇವತ್ತು ನಾವು ಮನುಷ್ಯರಾಗಿ ನಾವು ಇವತ್ತು ಬ- ಸಮಾಜದಲ್ಲಿ ಬದುಕ್ತಾ ಇದ್ದೇವೆ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಸಮಾನತೆ, ಎಲ್ಲರಿಗೂ ಓಟಿನ ಅಧಿಕಾರ, ಎಲ್ಲರಿಗೂ ಶಿಕ್ಷಣ, ಎಲ್ಲರಿಗೂ ರಾಜಕೀಯ ವ್ಯವಸ್ಥೆ, ಎಲ್ಲರೂ ಸಮಾನವಾಗಿ ಬ ಅಣ್ಣ ತಮ್ಮಂದಿರು ಅಕ್ಕ ತಂಗಿರಾಗಿ ಬಾಳ ಮಾಡ್ಬೇಕಂತೇಳಿ ಎಲ್ಲರಿಗೂ ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ಇವತ್ತು ನಮ್ಮ ಸಂವಿಧಾನ ಕೊಡ್ತಾ ಇದೆ. ಆದ್ರೆ ಇವತ್ತು ಮನುವಾದಿಗಳು ಎಲ್ಲೋ ಊರಿಂದ ಹೊರಗಿಂದ ಬಂದಂತ ಆರ್ಯನ್ಸ್ ನಮ್ಮ ರಾಜರನ್ನ ಕೊಂದು ಇವತ್ತು ನಾವೇ ಗೋ- ರಾಜರಂತ ಘೋಷಣೆ ಮಾಡಿ ನಮ್ಮ ಅನೇಕ ರೀತಿಯಿಂದ ನಮ್ಮ ಬಹುಜನರ ಮೇಲೆ ಶೋಷಣೆಯನ್ನ ಮಾಡಿ ನಮ್ಮನ್ನ ಜಾತಿ ನಾವು ಮಾಡದಂತ ಹೊಟ್ಟೆ ಪಾಡಿಗೆ ಆದಂತ ಕ- ಕಸುಬುಗಳ ಮೇಲೆ ನಮ್ಮ ಜಾತಿಗಳನ್ನ ಮಾಡಿ ನಮ್ಮ ಅಣ್ಣ ತಮ್ಮರನ್ನ ಅಕ್ಕ ತಂಗಿಯನ್ನ ಹೊಡೆದು ಹೊಡೆದು ಆಳುವಂತ ವ್ಯವಸ್ಥೆ ಇವತ್ತು ಮನುವಾದಿಗಳು ಮಾಡ್ತಾ ಇದ್ದಾರೆ. ಇವತ್ತು ನಮಗೂ ಇವತ್ತು ರೊಟ್ಟಿ ಒಗ್ದಂಗೆ ಒಗೆದು ಇವತ್ತು ಮೀಸಲಾತಿ ಅಂತ ಕೊಟ್ಟೇವೆ, ಐದು ಪರ್ಸೆಂಟ್ ಕೊಟ್ಟೇವೆ, ಆರು ಪರ್ಸೆಂಟ್ ನೀವು ಅದ್ರ ತಿನ್ರಿ ಅಂತದ. ಆದ್ರೆ ಸಂವಿಧಾನದಲ್ಲಿ ಕೊಟ್ಟಂತ ಹಕ್ಕುಗಳು ನಮ್ಗೆ ಯಾವ್ದು ಇವತ್ತು ಇದುವರೆಗೆ ಎಪ್ಪತ್ತಾರು ವರ್ಷ ಆದ್ರೂ ಸಂವಿಧಾನ ಜಾರಿ ಆದ್ರೂ ನಮ್ಗೆ ಸಿಕ್ಕಿಲ್ಲ. ಯಾಕೆ ಸಿಕ್ಕಿಲ್ಲಪ್ಪ ಅಂದ್ರೆ ನಮ್ಮ ಜಾತಿಗಳನ್ನಾಗಿ ಒಡೆದು ನಮ್ಮ ಏಕತೆಯಿಂದ ನಮ್ಮ ಬದಲಾವಣೆ ವ್ಯವಸ್ಥೆ ಮಾಡಿದ್ದಾರೆ. ಇವತ್ತು ಚಾಪುಕರಿಗೂ ಕೂಡ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಸಂವಿಧಾನ ಇದ್ರು ಕೂಡ ಅವ್ರ ಮೇಲೂ ಹಲ್ಲೆ ನಡೀತಾ ಇದೆ. ಅವ್ರು ಸರಿಯಾದ ಪಗಾರ ಕೊಡ್ತಾ ಇಲ್ಲ. ಈ ವ್ಯವಸ್ಥೆ ಎಲ್ಲ ತರದಿಂದ ಈ.